Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನೆ ನೆನ್ವೆ ಏರ್ಪುನೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆಪ್ಪನೊಂದು ವೀಡಿಯೋ ಶುರು ಮಲ್ತೊಂದಿಲ್ಲ. ದಾದ ಪಂಡ ವೀಡಿಯೋ ಪಾಠ ಶುರು ಮಲ್ತನ ದಿನೋಲ ವೀಡಿಯೋ ಪಾಡ್ನು ಇಜ್ಜಿ ಪಂಡ ನಾಲ್ ದಿನಲ ನಾಪತ್ತೆ ಅದಿಪ್ಪೆ. ದಾದ ಪಂಡ ವೀಡಿಯೋಲ ಇಜ್ಜಿ ದಾಲ್ ಇಪ್ಪುಜಿ. ಇನ್ಯಾನ್ ಸೂರ್ಣ ಕಂಡೆ ಕಚ್ ಮಲ್ತೊಂದಿಲ್ಲ. ಆನೆ ಒಂಜಿ ವೀಡಿಯೋ ತೂದಿಪ್ಪಾರ ಅವೇ ಲಾಸ್ಟ್ ಐಡ್ ಬೊಕ್ಕ ಎಂಕ್ ಸೂರ್ಣ ಕಂಡೆ ಬೋಡ್ರನೆ ಬೊರ್ಚಿಂದ ಎಂದಿತ್ತೆ. ಇನಿ ಎಂಚಿನ ಮನಸಾಂಡ್ ಸೂರ್ಣ ಕಂಡೆ ಕೋಡೆ ಬಟಾಣಿ ಪತಂಬೈತೆ ಐಕ್ ಪಾಡ್ದು ಎಡ್ಡೆ ಆಪುಂಡು ಪಂದ್ ಪೋದು ಯಾನೆ ಪತಂಬತ್ತೆ ಅಂಗಡ್ದಾಯನ ರಡ್ಡು ಸರ್ತಿ ಕೇಂಡೆ ಆಡಲ ಕಿರ್ಂಬುಜಾತ ಎಡ್ಡೆ ಉಂಡಾತ ಅಂದೆ ದಾಲ ಆಪುಜಿ ಬಂಡೆ. ಬೊಕ್ಕ ಇತ್ತೆ ಮೂರ್ನಾಗಲ ದಾಲ ಆದಿತ್ತಿಜಿ ಎಡ್ಡೆನೆ ಇತ್ತಂಡು. ಸೂರ್ಣ ಕಂಡೆಗ್ ರಡ್ಡು ಬಟಾಟೆ ಪಾಡ್ಯ ಏನ್ ಕಾಲು ಕೆ ಜಿ ಪತ ಮತ್ನತ ಓಲ್ಲ ಯಾವುಜಿ ಈಗ ಬಟಾಟೆ ಮಿಕ್ಸ್ ಮಲ್ತಂಡ ಎಡ್ಡೆ ಆಪುಂಡು ಒಂದು. ಬೊಕ್ಕ ಬಟಾಣಿ ಪಾಡ್ದು ಬುಡಿಯ ದಾಲ್ ಮಲ್ತು ದೀತೆ ಮೂಲು ನುಪ್ಪು ಪುರಾಂಡ್ ನಾನು ಒಂಜಿ ಸೂರ್ಣ ಕಂಡೆ ಕಶ್ಪು ಒಂಜಿ ಯಾರು ಹೊರ ಎಣ್ಣೆ ಸಾರು ಮಲ್ಪುಗ ಸೂರ್ಣ ಕಂಡೆದ ಅಂದ್ ಬೊಕ್ಕಾಣಿ ದಾಲ್ ಮಲ್ತದೆ ಕೂಡ ಸಾರು ಏರ್ ಮಲ್ಪುನು ಒಂದು ಅಂಚ ಏನ ಸುಕ್ಕದ ಲೆಕ್ಕ ಮಲ್ತು ಬುಡ್ಪೆ ಅಂದ್ ಪೊಡಿ ಪಾಡ್ದೆ. ಬೊಕ್ಕ ಏನ ಪಂಡ ತೋಜಪಾವೆ ನಿಗ್ಲೆ ಒಂದು ನಿಮಿಷ ಕೊನೆ ಮಲ್ ಸೂರ್ಣ ಕಂಡೆದಾತೆ ಮಲ್ಲ ಬಟಾಟಲೆ ಮೂರು ಅಕ್ಲೆ ಕೊರೊಡ್ ದುಂಬು ಯಾನೊರ ತಿಂದು ತೂಪೆ ದಾಯೆ ಪಂಡ ಕಿರ್ಮುಂಡ ಬೊಕ್ಕ ಕಿರ್ಂಬುಜಿ ಇಜ್ಜಿಂಡ ಕೈ ಇಲ್ಲ ಕಿರ್ಂಬು ಎದನತೆ. ಸೂರ್ಣ ಕಂಡೆ ಬೇಯ್ಪದೈತ ನೀರು ದೆತ್ತೆ ಇನ್ನು ಗುಚ್ಚೆ ಎಡ್ದು ಬೊಕ್ಕ ಮಸಾಲೆ ಪಾಡ್ದ ಬುಡ್ನಿ. ಇನಿ ನೀರ್ಲ ಅಂಚೆನೆ ಫಸ್ಟ್ ಗೊಂತೆ ನೀರು ತಿಕ್ಕಿದಿಜೆ ಎಡ್ದು ಬೊಕ್ಕ ಉಂತುದು ದೆತ್ತೊಡ್ನಿ. ಜಿಯಾನ ಲೆತ್ತೊಂದು ಬನ್ನಗ ನೀನಿ ಪಾಪ ಲೇಟ್ ಆತುಂಡು ಏತು ಒರ್ಂಬ ಒರ್ಂಬ ಇರುವ ಆತ್ ಪೋತುಂಡು. ಇಜ್ಜಿಂಡ ಏನ್ ಬೇಗನಂತೆ ಲೆತ್ತಾರ್ಪತೆ ಚಾಯಲ ಸಾದಿತು ಒಂದಿತ್ತೆ ಇತ್ತೆ ಬತ್ತದು ಸೂರ್ಣ ಕಂಡೆದ ಕಶ್ ಮಲ್ಪರ ಸುರು ಮಲ್ತೇನೆ. ಎನ್ನ ಬಯ್ಯ ಮುಟ್ಟ ಉಂಡತಿ ಎನ್ನದೆ ಆಪುಜಿ ಏನ ಮಲ್ಪುನಿ ಏನ ಮಲ್ಪುನಿ ಏನ ಮಲ್ಪುನಿ ಒಂದು ಲಾಸ್ಟ್ ಬೊಕ್ಕ ಈನ ಮಂಡೆ ಬರ್ಪುನ ಇನ್ ಮಲ್ತು ಬಿಡ್ಪುನು ಕಶ್ ಅಂಚ. ಮೂಲು ಎಂಚ ಬಂಗ ಆಪುಂಡು ಪಂಡ ಪೂರ ತರಕಾರಿ ಏರ್ಲ ತಿನ್ಪುನಕ್ಲು ಇತ್ತಂಡ ದಿನಕ್ಕೊಂಜಿ ತರಕಾರಿ ಕನತ್ ಮಲ್ಪೊಲಿ. ಮೂಲು ಮೂಲು ರಡ್ಡ್ ಜನ ಉಂಡತೆ ಅಕ್ಲೆಗ್ ಬೋರ್ತು ಲೆಕ್ಕ ಮಲ್ಪೊಡ ಆಪುಂಡು. ಇಜ್ಜಿ ಯಾನ್ ಒರ್ತಿಗ್ ಕನತ್ ಮಲ್ಪೊಡ ಆಪುನತೆ ಅಂಚ. ಈಗ ಅಕುಲ್ನೆಲ್ಲ ಪೂರ ಕೇಂದ್ ಐಡ್ದ್ ಬೊಕ್ಕ ಫೈನಲ್ ಆದ್ ಅಡಿಗೆ ಮಲ್ಪುನಿ ಯಾನ್. ಏನು ಇನಿ ಕೂಡ ರಿಪೀಟ್ ತೆಮ್ಮ ಶುರು ಆತಂದ ದಾದ ಪಂಡ ಕೋಡೆ ಫ್ರಿಜ್ಜಿದ ನೀರು ಬರ್ತದೆ ತೆಮ್ಮ ಇತ್ತನತೆ. ಯಾನ್ ಇನ್ನೆ ತೆಮ್ಮ ಗುಣ ಒಂದಿಜ್ಜಿ ಗುಣ ಒಂದಿಜ್ಜಿ ಶೀತಲ ಸ್ವರ ಪೂರ ಚೇಂಜ್ ಆತನತೆ. ತುಕ ಜೋರ ಪುಂಡ ಆಡು ಪಂದ್ ಚೂರು ಪರ್ತೇನೆ ಅವು ಇನಿ ತೆಮ್ಮ ಕೂಡ ಶುರು ಆತಂಡು. ಸಿರಾಪಿನಿ ಪರೋಡವು ಏನಂಡಲ ಕಿತಾಪತಿ ಮಲ್ತೊಂದು ಇಪ್ಪಡಾಪುನಿ ಅಂಚ. ಆ ಫ್ರೆಂಡ್ಸ್ ಎಲ್ಲ ಕಶ್ಪೊಂಜಿ ಮಲ್ತದು ಬೊಕ್ಕ ತೂಕ ಇನಿ ಕಂಟಿನ್ಯೂ ಮಲ್ಪರ ಆಪುಂಡ ಇಜ್ಜ ಈನ ಕತೆ ಅಂದ್ ಬೊಕ್ಕ ಜಿಯಂಡ ಪಾತೆರ್ಪಗ ಬೊಕ್ಕ.
ಇನ್ನೇನು
ಹ್ಞೂ ಎನ್ ಯಾನ್ ನೀರ್ ಪಾರ್ <laughs> ಬೊಕ್ಕ ಯೂಟ್ಯೂಬರ್ ಯೂಟ್ಯೂಬರ್ ಜಿಯಾನ್ ಯೂಟ್ಯೂಬರ್ಗೆ.
ನೀರು ಬಂದಿಲ್ಲ.
ಹಾ ಬೊಕ್ಕ
ಬೊಕ್ಕತ.
ಹ್ಞೂ ಸುರುಡ್ದು ಬಲ್ಲೆ ಸುರುಡ್ದು ಅಕ್ಲೆಗ್ ಅರ್ಥ ಆಯ್ಜಿ ಎಂಚ. ಹಾ hi friends.
Hi friend, welcome back to my channel.
ಹ್ಞೂ ಯಾ ನೀರು ಪರೊಂದುಲ್ಲೆ.
ನಾನು ನೀರು ಬಂದಿಲ್ಲ.
ಹ್ಞೂ ಅಲ್ಲೇ ನೀರು ಪರೊಂದುಲ್ಲೆ ಪನೋಡು ಅಂಚ ಪರೋಡು ಯೂಟ್ಯೂಬ್ ಶುರು ಮಲ್ಪನಕ್ಲೆ ಗೊತ್ತಾಣತೆ. ಬೊಕ್ಕ
ಬೊಕ್ಕ ಅಲ್ಪ ಬಾಜಿನ ದಕ್ಕನೊಂದು ಬೊಕ್ಕ ನಮ್ಮಡ ಒಂದು ರೂಪಾಯಿದ ಮ್ಯಾಗಿಲುಂಡು.
ಹ್ಞೂ ಹ್ಞೂ ಈರ್ ಮಲ್ಲ ಬೊಕ್ಕ ಯೂಟ್ಯೂಬರ್ ಅಪಾರ ಅಲ್ಲ ಜೇಜ ಬತ್ತ ನಂದು ತಿರ್ತು ದಾದೆ ಸೌಂಡ್ ಗೊತ್ತುಂಡೆ.
ಹಾ.
ಗಣೇಶ ಚತುರ್ಥಿ ದಾನಿ ಗಣೇಶ ಅಂತ ಪೂರ ಪೂಜೆ ಮಲ್ಪೇರತೆ ಮೂಲುಡದೆ ಬೊಂಬೈಡ್ ರಡ್ ರಡ್ ಸರ್ತಿ ಮಲ್ಪೇರು. ಕೆಲವು ದಾಖಲ ಕೆಲವು ದಾಖಲು ಗಣೇಶ ಚತುರ್ಥಿ ದಾನಿ ಗಣೇಶ ಕಣ ಕಣತಿ ಪೂಜೆ ಇರತ್ತೆ ಅಕ್ಕಲು ಇನಿ ಪದಂ ಬತ್ಪುನಿ ಅನ್ಸ್ಕೋಡು ಟ್ಯೂಷನ್ ಹೋಯ್ತು ಅಪ್ಪ ಕೊಂಚ ಗಣಪತಿ ಬರ್ತೇನೆ ದೇವರು ಗಣಪತಿ ದೇವರು ಬರ್ತೇನೆ. ಇತ್ತೆ ಕೊಡಂಜಿ ಎಂಕ್ಲ ರೂಮ್ದ ತಿರ್ತಡೆ ಪದ ಬೈದೇರಿ ಇನಿ ಎಂಕ್ಲೆಲ್ಲ ಪೂಜೆ ಬರ್ರ ಪತ್ತೇರು ತೋಡೆ ಏನಾಪುಂಡು ತೋಜೊಂದು ಇಂಚಿ ದಾದ ಪಂಡ ಸುತ್ತ ಪತ್ತೆ ಬರ್ತೇರು ವೈಟ್ ವೈಟ್ ತೋಜೊಂದುಂಡತೆ ಹೌದು ಅಲ್ಲ ತೋಜೊಂದಿಜ್ಜಿ ಖಾಲಿ ಒಟ್ಟು ನನಗೆ ಏನೊಂದುಂಡು ದಾದ ಪಂಡ ಎಕಡೆ ಇಂಕೊಂಚೂರು ಮಂಡೆ ಪೋಪಂಡ ತಿರ್ತು ಪೋದು ಅಂತ ದಿತ್ತೊಲಿ ಮದತ್ ಪೋಡು ಅಂಚ ಎಲ್ಲ ಬರ್ರ ಬರ್ತೇನೆ ಏನಾದ್ರು ಕೊಂಡ ಗೊತ್ತಾಗ್ತದೆ ಚೂರು ಬೇಗ ನೆನಪಾತಂಡ ವಿಡಿಯೋ ಉಂಡಲ್ಲ ಮಲ್ತಿತ್ತೊಲಿ. ಈ ಜನ ನಾನು ಉಲಯ ಕಡಪುನೆ ಸರಳ ನೇಲೊಂದಿತ್ತೆ ಅಂಚ ಯಾನು ವಿಡಿಯೋದ ಪಾತೆರೊಂದು ಬೊಕ್ಕ ಆ ನೇಲೊಂದಿತ್ತನ ಗೊತ್ತಾಗ್ತದೆ ತಲೆ ಬತ್ತೆ ಶೀತ ತುಲೆ ಪರ್ಂದು ಬತ್ತು ಅಂತ ತಿರ್ಗೋರು
ಅತ್ತಿ.
ತೂಲೆ ಮುಲ್ಸು ಎನ್ನ ಕಲ್ಲೆದ ಕಶ್ಪುಲಾಂಡ್ ಯಾನ್ ಒಂಚೂರು ರಾಜಾಡಂದು ಜಿಯಾನ ಒಂಜಿ ಹಪ್ಪಳ ಫ್ರೈ ಮಲ್ತೊಂದುಲ್ಲೆ ಎಣ್ಣೆಡ್ ಫ್ರೈ ಮಲ್ತೊಂದು ಇಜ್ಜಿ ಆ ನೀರು ಬೊಕ್ಕ ಏಪ ಈಗ ಟೈಫಾಯ್ಡ್ ಬತ್ತನತೆ ಐಡ್ದ್ ಕೊಂತ ಎಣ್ಣೆ ಪೂರ ಕಮ್ಮಿ ಮಲ್ತದ ನಾನು ಇಂಚ ಫ್ರೈ ಮಲ್ಪುನು ಇಂಚಲ ಎಡ್ಡೆ ಆಪುಂಡು. ಇತ್ತಾಗೆ ಏನ ಕೊರ್ನಾಕಲ ಅಂತ ಪೋಡಿ ಪೋಡಿದೆ ಕೊರ್ಪುನಿ ಯಾನ್ ದಾಯೆ ಪಂಡ ಜಾಗ್ರತೆ ಮಲ್ತನ ಎಡ್ಡೆ ಆಯ್ತಾ ಅಂದ್ ಒಂದೊಂದು ಎಂಕ್ಲ ಈಸಿ ಆಪುಂಡು ಎಣ್ಣೆ ದೆಪ್ಪೊಡು ಫ್ರೈ ಆಯ್ನೆಟ ಕಾಪೋಡು ಅವು ಪೂರ ಮಲ್ಪೊಡು ಇಜ್ಜಿ. ಮುರಂದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ. ದಾದ ಪಂಡ ಮುರಾಣಿ ಏನ ಗಣಪತಿದ ಪೂರ ಸೌಂಡ್ ಕೇನೊಂದಿತ್ತನತೆ ಐಡ್ ಬೊಕ್ಕ ಜಿಯನಗ್ ವನಸ್ ಕೂರಿ ಐಡ್ ಬೊಕ್ಕ ವೀಡಿಯೋ ಕಂಟಿನ್ಯೂ ಮಲ್ತಿಜಿ. ಮನದನಿ ಯಾನ್ ಪೋದಿತ್ತೆ ಅಡೆ ಏನ ಪೂಜೆ ಪೂರ ಇತ್ತನತೆ ಗಣಪತಿದ ಅಡೆ ಪೋದಿತ್ತೆ. ಅಣ್ಣ ಅರ್ಜೆಂಟ್ ಅರ್ಜೆಂಟ್ ಪೋಯಿನಿ ದಾದ ಪಂಡ ಮಧ್ಯಾಹ್ನ ಪಂಡ ಒಂಜಿ ಪದ್ರಾಡರೆ ಗಂಟೆ ಆನಾಗ ಜಿಯಾನನ್ ಲೆತ್ತೊಂಪೋಯೆ ಪಂಡ ಜಿಯಾನನ್ ಪೂರ ಪಿದಾಡ್ಪಾದ್ ಸ್ಕೂಲುಗು ಸ್ಕೂಲ್ದ ಡ್ರೆಸ್ ಇಡಲ್ಲೇ ತೊಂಪೋಯಿನಿ. ಯಾನ್ ಬೊಕ್ಕ ಅರ್ಜೆಂಟ್ ಪೋದು ಬತ್ತನತ ಅಂದ್ ವೀಡಿಯೋಲ ಮಲ್ಪರ ಪೋಯಿಜಿ. ಎಂಕೆಲ್ಲ ಜತೆ ಇತ್ತಿಜ್ಜೆರ್ ಯಾನ್ ಜಿಯಾನ್ ಮಾತ್ರ ಜಿಯಾನ್ಲ ಎಲ್ಲ ಮಾತ್ರ ಪೋತನತೆ. ಅಂಚ ಎನ್ನ ಸುರ್ಪ ಪೂರ ತುಲೆ ಎಂಚ ಆದ್ ಪೋತುಂಡು ಒಂದು ದಾದ ಪಂಡ ಕಣ್ಣು ಪೂರ ಕೆಂಪಾದ್ ಪೋತುಂಡು.
ಕಣ್ಣು ಬೇನೆ ನಂದಿಗೆ ನೋಡ್ಚಿ ಕಣ್ಣು ಬೇನೆ ಅತ್ತು ಒಂದು ಏನ ಗೊತ್ತುಂಡೆ ಶೀತ ತೆಮ್ಮ ಮುರಾನಿ ಹಿಡ್ದೊಕ್ಕ ಶುರು ಆತತೆ ಎನ್ನ ಒಂಜಿ ತಿಂಗೊಲ ಒಂಬತ್ತುಂಡು ಅವು ಪೂರ ಆಂಡ್ ಮರ್ದು ಪೂರ ಆದ ಇತ್ತೆ ಮುರಾನಿ ಪೂರ ಇನ್ನ ಶುಂಠಿ ಉಪ್ಪು ಎಡ್ಡೆ ಮುಂಚಿ ಬೊಕ್ಕ ಅವು ಪೂರ ತಿನ್ನೊಂದಿತ್ತತೆ ಅವು ಉಷ್ಣ ಅದು ಪೋಂಡು. ಬೊಕ್ಕ ಯಾನ್ ಮಂಡೆಗ್ಲ ಹೆಚ್ಚು ಎಣ್ಣೆ ಪಾಡೊಂದು ಇತ್ತಿಜಿ. ಮಂಡೆಗೆ ಎಣ್ಣೆ ಪಾಂಡ ಯಾನ್ ಏನೊಂದಿತ್ತೆ ಮಂಡೆಗೆ ಎಣ್ಣೆ ಪಾಂಡ ಕುಡ ಶೀತ ಆಪುಂಡು ಕುಡ ತೆಮ್ಮ ಬರ್ಪುಂಡು ಉಂದು ಒವ್ಲ ಅವು ರಾತ್ರಿ ನಿದ್ರೆ ಕಜ್ಜನ ಕೆಲಸ ಆಗ್ತತೆ. ಐಕ್ಕೋಸ್ಕರ ಯಾನ್ ಮಂಡೆಗೆ ಎಣ್ಣೆ ಪಾಡೊಂದು ಇತ್ತಿಜಿ. ಅಂಚ ಅದು ರಡ್ಡ್ ದಿನೊರ್ದು ಬೊಕ್ಕ ಎನ್ನ ಕಣ್ಣು ಪುರ್ಕು ಜಿಂಜೊಂದು ಇತ್ತುಂಡು ಕಣ್ಣು ಪೂರ ಸೈಡ್ ಸೈಡ್ ಕೆಂಪು ಇತ್ತೆಂತ ಕಮ್ಮಿ ಆಂಡ್. ಕಾಂಡೆ ಉಂಡು ಮಸ್ತ್ ಕೆಂಪ ಒಂದು ಇತ್ತು. ನಿಂಗೆ ಸ್ಕೂಲು ಪೋನಾಗಲ ಯಾನ್ ಎನ್ನೊಂದು ಇತ್ತೆ ನನ್ನ ಏರ್ಲ ಕಣ್ಣು ಬೇನೆ ಎನ್ನೇರಂದು. ಅಂಚ ಇತ್ತೆ ಜಿಯಾನ ಲೆತಂಬರ್ರಂದು ಪಿದಡ್ನಿ ತೂವೊಡು ನಾನು. ತೆಮ್ಮ ಅಂತ ಕಮ್ಮಿ ಉಂಡು ಅವು ರಾತ್ರಿ ಆಯ್ತು ತೆಮ್ಮ ಶುರು ಆಪುಂಡು. ಪಗೆಲ್ ನಮ್ಮ ಎನ್ನುವ ಹಾ ಕಮ್ಮಿ ಉಂಡು ಒಂದು ರಾತ್ರಿ ನಮ್ಮ ಏಪ ನಮಕ್ ನಿದ್ರೆ ಮಲ್ಪೊಡು ಎಡ್ಡೆಡ್ ನಿಪ್ಪು ಅಪ ಶುರು ಆಪುಂಡು ತೆಮ್ಮ ಕರ್ಮ. ಎಂಕೊಂಜಿ ಒಲ್ತು ಬತ್ತುಂಡೆ ಇಜ್ಜಿ. ಶೀತ ಇತ್ತಿದ್ರನ್ನೆಲ್ಲ ಮಂಡೆ ಬೆಚ್ಚ ಆಪುಜಿ ತೆಮ್ಮ ಇಪ್ಪುಂಡತೆ. ಅಂಚ ಪೂರ ಸೈಲೆಂಟ್ ಇಪ್ಪುಂಡು ರಾತ್ರೆ. ಎನ್ನೊಂಜಿ ತೆಮ್ಮ ಶುರು ಆಂಡ ಉಂಡತೆ ಎಂಕ್ ಪೋಡಿಗೆ ಆಪುಂಡು ಪಾಪ ಅಕ್ಲ ನಿದ್ರೆ ಒಲ್ಲ ಹಾಲಾಪುಂಡು ಅನ್ನ ಅಂದ್. ಆಯ್ನಾತ್ ಕಂಟ್ರೋಲ್ ಮಲ್ಪೆ ತೆಮ್ಮ ಬುಡ್ಚಿಲ ಮಲ್ಪುನು ಉಂದು ಆಂಡಲ ದಾದ ಮಲ್ಪುನು ಕಂಟ್ರೋಲ್ ಆಪುಜತೆ ನಮಕ್. ಅಂಚ ಬೊಕ್ಕ ಏನ ಪಂಡ ಆಂಡೆನ ತರೆ ಒಂಜಿ ಬರ್ಚರ ಮಾತ್ರ ಪೌಡರ್ ಪೂರ ದಾಲ ಪಾಡುಜಿ. ಅಂಚ ಬೊಕ್ಕ ಇನ್ನಿತ್ತ ವೀಡಿಯೋಲ ಯಾನ್ ಇಡೆಗ್ ಎಂಡ್ ಮಲ್ಪೆ. ದಾದ ಪಂಡ ಒಂಚೂರು ಮುರಾನಿ ಬಾಕಿ ಇತ್ತಿನತೆ ವೀಡಿಯೋ ಐಕ್ಕೋಸ್ಕರ ಇನಿ ಕಂಟಿನ್ಯೂ ಮಲ್ಪುಗ ಅಂದ್. ನನ್ನ ಬತ್ತಿ ಬೊಕ್ಕ ಅಂತ ಆಪುಜಿ ಜಿಯನ್ನ ಪಿರವಡೆ ಆಪುಂಡತೆ. ಅಂಚ ಓಕೆ ಇನ್ನ ತೂಕ ಅಂಚಿದ ಬಾಕಿಲೊರ ಪಾರ ಬಾಕಿಲ್ ಪೂರ ಪಾಡ್ದು ಬರ್ಕ ದಾದ ಪಂಡ ಏನ ಪಾತೆರೊಂದುಲ್ಲೆ ಎಂಕೆ ಗೊತ್ತಾವೊಂದು ಇಜ್ಜಿ. ಅಂಚ ಏನೋರ ವೀಡಿಯೋ ಮಲ್ಪೊಡ ಬೊರ್ಚ ವೀಡಿಯೋ ಮಲ್ಪೊಡ ಬೊರ್ಚ ಅಂದ್ ಯಾನ್ ಇನ್ನೆ ಮುರಂದ ಆತ್ ಬಂಗ ಬತ್ತದ ಅರ್ಧ ವೀಡಿಯೋ ಮಲ್ತು ದೀತೆ. ನಾನು ಐನ್ ಅಂಚನೆ ದೀಂಡುಂಡತೆ ಉಂದುಲ ಯಾನ್ ಪರ್ತೆ ಹನಿಟಸ್ ಉಂದುಲ ಒಂಜಿ ನಮ್ಮ ಕನತ್ ದೀಂಡ ಊರು ತಿಕ್ಕುನಿಜ್ಜ ಗೊತ್ತುಜ್ಜಿ. ಆಂಡ ತೆಮ್ಮಗುಂಡ ಎಡ್ಡೆ ಆಪುಂಡು. ಆಂಡ ಎನ್ನ ಖಾಲಿ ಆಂಡ್ ಒಂಜಿ ಬಾಟಲ್ ಪೂರ ಖಾಲಿ ಆಂಡವು ಪರ್ಪರ್ದು ಪಂಡ ಆಯುರ್ವೇದಿಕ್ ಅತೆ ಐಕ್ಕೋಸ್ಕರ. ಎನ್ನ ಮಗೆ ಪೋನಾಗ ಸ್ಕೂಲು ಪೋನ ಪೂರ ಒಯ್ತು ಪಾಡ್ದು ಪೋತಿತ್ತಲೆ ಬೆಡ್ಡೆಡ್. ನನ್ನ ಬತ್ತಿ ಬೊಕ್ಕ ಎಕಡೊಂತೆ ಸರಿದೀಯ ಹಿಡ್ದು ಬೊಕ್ಕ ನಾನು ಎಣ್ಣೆ ಪೂರ ಬೆಡ್ಡೆಡ್ ಇತ್ತು ರಗಲಿಜ್ಜತ ಒಂಜೇ ಬೆಡ್ಡೆಡ್ ಗುಬ್ಬಂಗ್ ಕುಲ್ಲುವೆ ಅಂದ್. ಅಂಚ ಯಾರ್ಲ ಹೊರ ಎನ್ನುನು ವೀಡಿಯೋ ಪಾಡೋಡ ಬೊರ್ಚ, ವೀಡಿಯೋ ಪಾಡೋಡ ಬೊರ್ಚ ಅಂದ್. ಬೊಕ್ಕ ಯಾನ್ ಎನ್ನುನು ದಾದ ಪಂಡ ಒಂಜಿ ನಾಲ್ ದಿನ ಬೇರೆ ಬೇರೆ ಪಾಡುವೆ. ಐರ್ದ್ ಬೊಕ್ಕ ಕುಡ ಎನ್ನ ಎನ್ನ ಒಂದು ಎರ್ತ ಹತ್ರ ನಾನು ವೀಡಿಯೋ ಪಾಡ್ನ ಬುಡ್ಪೆ, ವ್ಯೂಸ್ ಪೂರ ಕಮ್ಮಿ ಆಪುಂಡು. ಅಂಚಾದ್ ಯಾನ್ ಎನ್ನುನು ಈತ್ ಬಂಗ ಬತ್ತದಲ ಪ್ರಯೋಜನ ಇಜ್ಜಾತ ಅಂದೆ. ಅಂಚ ಕೂಡ ವೀಡಿಯೋ ಮಲ್ಪುನು. ಐನು ಉಂತಾಯಂಡ ಅಂಚೆನೆ ಒರ ಪಂಡ ಮುರಾನಿ ಪೂರ ಇಂಚಾಂಡ ಪಿದಯ ಪೂರ ಪೋಂದಿತ್ತೆ. ಅಪ್ಪ ಎಂಕ್ ಖುಷಿ ಆವೊಂದಿತ್ತೇನೆ, ವೀಡಿಯೋ ಪೂರ ಪಾಡ್ರ ತಿಕ್ಕೊಂದಿತ್ತೇನೆ ಅಂಚ. ಇಲ್ಲದುಲ ಇತ್ತೆಂಡ ಇಂಚೆನೆ ಉಲಾಯವರ ಪೋಪುನು, ಪಿದಯರ ಪೋಪುನು, ಅಂಚೆವರ ಪೋಪುನು, ಇಂಚೆವರ. ಎನ್ನ ಮೊಬೈಲ್ ಇತ್ತೆ ತಿರ್ತು ಬೂರ್ದು ಪತ್ತನ ಒಂದೇಟ್. ಅಂಚ ಅಂಚದ ಎಂಕ್ ಮನಸ್ಸೇ ಆಪುಜಿ, ಏಯ್ನ ಅಂಚಿ ಪೋಪುನು ಇಂಚಿ ಪೋಪುನು ಅಂದು. ಅಂಚ ಬೊಕ್ಕ ದಾಲ ವೀಡಿಯೋ ಮಲ್ಪರ ತಿಕ್ಕಿಜಿ ಪಂಡ ಮಲ್ಲೆಜಿ, ಉಲಾಯಿ ಪಿದಯಿ ಪೋದಂಡಲ ಪಾತೆರ್ಗ ನಿಕ್ಲೆಡ ಒಂಜಿ ಪಾತೆರ್ಲೆಕ್ಕ ಅಂಡಲ ಆಪುಂಡು ಅಂದು. ಅಂಚ ಎಂಚ ಆವಿ ಒಲ್ದಿ ಒಲ್ದಿಯೆ. ಆ ಫ್ರೆಂಡ್ಸ್, ಇನ್ನಿತ್ತ ವೀಡಿಯೋ ನೀಟಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.